ಇದು ರೈತರಿಗೆ ಹೋಗುತ್ತೆ.
ಹ್ಮ್
ರೈತರು ಚಾಕಿ ಸೆಂಟರ್ ಇಂದ ರೈತರು ತಗೊಳ್ತಾರೆ.
ಹ್ಮ್
ರೈತರು ಇಲ್ಲಿಂದ ತಗೊಂಡು 22 ದಿನ ಒಳಗಡೆ ಈ ಹಂತ.
ಹಾಯ್ ಸರ್, ನಮಸ್ಕಾರ.
ಹಲೋ, ನಮಸ್ಕಾರ.
ತಮ್ಮ ಹೆಸರು?
ನಾವು ಕುಮಾರಸ್ವಾಮಿ ಅಂತ ರೇಷ್ಮೆ ಇಲಾಖೆಯಿಂದ ರೇಷ್ಮೆ ನಿರೀಕ್ಷಕರಾಗಿ ಕೆಲಸ ಮಾಡ್ತಾ ಇದೀವಿ.
ಓಕೆ,
ಇಲ್ಲಿ ಕನಕಪುರ ತಾಲೂಕಿನಿಂದ ಇದು RES ಸಂಸ್ಥೆಯಿಂದ ಕೃಷಿ ಮೇಳವನ್ನ ಹಮ್ಮಿಕೊಂಡಿದ್ರು. ಆ ಕೃಷಿ ಮೇಳದಲ್ಲಿ ನಮ್ಗೆ ರೇಷ್ಮೆ ಇಲಾಖೆಯಿಂದ ಒಂದು ರೇಷ್ಮೆ ಕೃಷಿಗೆ ಸಂಬಂಧಪಟ್ಟಂಗೆ ಒಂದನ್ನ ಪ್ರಚಾರ ಮತ್ತೆ ತಿಳುವಳಿಕೆಗೋಸ್ಕರ ಇಲ್ಲಿ ನಮ್ಗೆ ಒಂದು ಸ್ಟಾಲ್ ಅನ್ನ ನೀಡಿರ್ತಾರೆ.
ಓಕೆ,
ಅದರಲ್ಲಿ ಹುಳು ಸಾಕಾಣಿಕೆ ಬಗ್ಗೆ ಮತ್ತೆ ಹುಳು ಸಾಕಾಣಿಕೆ ಬಂದ ಎಷ್ಟು ಆದಾಯ ಮೂಲಗಳು, ಮತ್ತೆ ಅದರಿಂದ ಏನೇನು ಬೇರೆ ಪರಿಕರಗಳನ್ನ ಮಾಡ್ಬೋದು, ಅದರಿಂದ ಏನೇನು ಉಪಯೋಗ ಇದೆ, ಮತ್ತೆ ಅದರಲ್ಲಿ ಆದಾಯ ಯಾವ ರೀತಿ ಇದೆ, ಮತ್ತೆ ಅದಕ್ಕೆ ಬರ್ತಂತ ಸಮಸ್ಯೆಗಳು, ಅದಕ್ಕೆ ಪರಿಹಾರಗಳನ್ನ ಇಲ್ಲಿ ನಾವು ರೈತರಿಗೆ ಕೂಲಂಕುಷವಾಗಿ ನಾವು ನೀಡ್ತೇವೆ.
ಕೊಡ್ತಾ
ಮತ್ತೆ ಅದಕ್ಕೆ ಬರುವಂತ ರೋಗ ರುಜಿನಗಳು ಮತ್ತೆ ಅದಕ್ಕೆ ಪರಿಹಾರ ಏನೇನಿದೆ ಅನ್ನೋದನ್ನ ಬಗ್ಗೆ ಈ ಒಂದು ಕೃಷಿ ಮೇಳದಿಂದ ರೈತರಿಗೆ ತುಂಬಾ ಅನುಕೂಲ ಆಗಿದೆ. ಮತ್ತೆ ಈ ಕೃಷಿ ಮೇಳದಲ್ಲಿ ತುಂಬಾ ರೈತರು ನಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ ಮತ್ತೆ ವಿಸಿಟ್ ಆಗ್ತಾ ಇದ್ದಾರೆ.
ರೆಸ್ಪಾನ್ಸ್ ಮಾಡ್ತಾ.
ಮೇನ್ ಮೂಲ ಏನಪ್ಪಾ ಅಂದ್ರೆ ರೈತರಿಗೆ ನೇರವಾಗಿ ಇಲ್ಲೇ ಅವರಿಗೆ ಪರಿಹಾರ ಏನು ಬೇಕಾಗುತ್ತೆ ಅದನ್ನ ನಾವು ಈ ಒಂದು ಕೃಷಿ ಮೇಳದಲ್ಲಿ ತಿಳಿಸ್ಕೊಳ್ಳೋಕೆ ಒಳ್ಳೆ ಅವಕಾಶ ಇದೆ. ಹಂಗಾಗಿ ರೈತರಲ್ಲೂ ತುಂಬಾ ರೆಸ್ಪಾನ್ಸಿಬಿಲಿಟಿ ಇದೆ ಮತ್ತೆ ತುಂಬಾ ಇದ್ರ ಬಗ್ಗೆ ತುಂಬಾ ಉಪಯೋಗನ ಅವರು ಪಡ್ಕೊಳ್ತಾ ಇದ್ದಾರೆ.
ಓಕೆ,
ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಮುಗಿಸ್ಬೇಡಿ, ಸ್ವಲ್ಪ ಇನ್ನೂ ಇದೆ, ನಾನು ಕೇಳ್ತೀನಿ.
ಹಾ, ಓಕೆ ಓಕೆ
ಸದ್ಯಕ್ಕೆ ಈಗ ನಮ್ಮ ವೀಕ್ಷಕರಿಗೆ ಈಗ ಫಾರ್ ಎಕ್ಸಾಂಪಲ್ ಈಗ ರೇಷ್ಮೆ ಯಾವ ರೀತಿ ಬೆಳೀತಾರೆ ಅಂತ ಗೊತ್ತಿರಲ್ಲ ಒಂದಷ್ಟು ಜನ ಸಿಟಿ ಜನಗಳಿಗೆ.
ಓಕೆ. ಗೊತ್ತಿರಲ್ಲ, ಗೊತ್ತಿರಲ್ಲ. Okay okay.
So ಅವರು ನೋಡ್ಲಿ ಅಂತ ಅನ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ಮೊಟ್ಟೆ.
ಅವ್ರು ನೋಡಿ ಅಂತ ಇದು ಮೊಟ್ಟೆ. ಈಗ ಮೊಟ್ಟೆನ ನಾವು ಅವ್ರಿಗೆ ಸ್ಯಾಂಪಲ್ ಆಗಿ ಇಟ್ಟಿರ್ತೀವಿ, ಅವ್ರಿಗೆ ಗೊತ್ತಿರಲ್ಲ ಯಾವ ರೀತಿ ಮೊಟ್ಟೆ ಅನ್ನೋದ್ರ ಬಗ್ಗೆ.
ಓಕೆ,
ಇಲ್ಲಿ ನಾವು ಈ ಮೊಟ್ಟೆ ಇದ್ರಲ್ಲಿ ಪರಿಚಯ.
ಈ ಮೊಟ್ಟೆ ಮರಿ ಆಗ್ಬೇಕು ಅಂದ್ರೆ ಎಷ್ಟು ದಿನ ಬೇಕು ಸರ್?
ಇದು 10ರಿಂದ 12 ದಿನ ಬೇಕು. 12 ದಿನಕ್ಕೆ ಮರಿಯಾಗಿ ಬರುತ್ತೆ.
ಓಕೆ
ಮರಿಯಾಗಿ ಇದು ಚಾಕಿ ಹಂತಕ್ಕೆ ಬರುತ್ತೆ.
ಓಕೆ
ಈ ಚಾಕಿ ಹಂತನ ಈ ಮೊದಲನೇ ಚಾಕಿ ಹಂತದಲ್ಲಿ ಇದು ಒಂದನೇ ಜ್ವರಕ್ಕೆ ಸೆಟ್ಲ್ ಆಗುತ್ತೆ.
ಓಕೆ
ಇದಾದ್ಮೇಲೆ ಎರಡನೇ ಜ್ವರಕ್ಕೆ ಇದು ಬರುತ್ತೆ.
ಓಕೆ.
ಈ ಒಂದನೇ ಮತ್ತು ಎರಡನೇ ಜ್ವರ ಮತ್ತೆ ಮೊಟ್ಟೆ ಇದು ಪೂರ್ತಿ ಚಾಕಿ ಅಂತ ಸೆಂಟ್ರಲ್ಲೇ ಆಗುತ್ತೆ. ರೈತರ ಮಟ್ಟಕ್ಕೆ ಹೋಗಲ್ಲ ಇದು. ಚಾಕಿ ಸೆಂಟರ್ ಮೇಂಟೈನ್ ಮಾಡ್ತಾರೆ ಇದನ್ನ.
ಅಂದ್ರೆ ಈಗ ಚಾಕಿ ಸೆಂಟರ್ ಏನಿರ್ತಾರೆ ಅವ್ರು ಮೇಂಟೈನ್ ಮಾಡ್ತಾರೆ.
ಚಾಕಿ ಸೆಂಟರ್ ಮೇಂಟೈನ್ ಮಾಡ್ತಾರೆ.
ಈಗ ಹಾ ಹ್ಮ್
ಚಾಕಿ ಸೆಂಟರ್ ಅವರು ಮೇಂಟೈನ್ ಮಾಡಿ ಇದಕ್ಕೆ 100 ಮೊಟ್ಟೆಗೆ ಇಷ್ಟು ಅಂತ ದುಡ್ಡು ಹಣ ತಕೊಂಡು ಇದನ್ನ ರೈತರಿಗೆ ಕೊಡ್ತಾರೆ.
ಹ್ಮ್ ಅಂದ್ರೆ ಇದನ್ನ
ರೈತರು ಇಲ್ಲಿಂದ ತಗೊಂಡೋಗ್ತಾರೆ.
ಅಂದ್ರೆ ಈ ನಾಲ್ಕನೇ ಹಂತದಿಂದ ರೈತರಿಗೆ ಸಿಗುತ್ತೆ.
ಎರಡನೇ ಜ್ವರಕ್ಕೆ ಕೂತ್ ಆದ ನಂತರ ರೈತರಿಗೆ ಹೋಗುತ್ತೆ ಇದು. ಇದು ರೈತರಿಗೆ ಹೋಗುತ್ತೆ.
ಹ್ಮ್
ರೈತರು ಚಾಕಿ ಸೆಂಟರ್ ಇಂದ ರೈತರು ತಗೊಳ್ತಾರೆ.
ಹ್ಮ್
ರೈತರು ಇಲ್ಲಿಂದ ತಗೊಂಡು 22 ದಿನ ಒಳಗಡೆ ಈ ಹಂತಕ್ಕೆ ಬಂದು ಗೂಡು ಕಟ್ಟುತ್ತೆ ಅದು.
ಸೊ ಇದು ಎಷ್ಟನೇ ದಿನ?
ಇದು ಎರಡನೇ ಜ್ವರದಿಂದ ಎದ್ದಿದೆ.
ಹ್ಮ್
ಇದು ಎರಡನೇ ಜ್ವರದಿಂದ ಎದ್ದಿ ಮೂರನೇ ಜ್ವರದಿಂದ ನಾಲ್ಕನೇ ಜ್ವರಕ್ಕೆ ನಾಳೆ ಸೆಟ್ಲ್ ಆಗುತ್ತೆ ಇದು ಈ ಹುಳು.
ಓಕೆ. ಹಾ,
ನಾಲ್ಕನೇ ಜ್ವರದ ನಂತರ ಒಂದಿನ ರೆಸ್ಟ್ ಇದ್ದು ಆ ನಂತರ ಐದನೇ ಹಂತಕ್ಕೆ ಹೋಗುತ್ತೆ. ಇದು 5ರಿಂದ 7 ದಿನ ಬೇಕು. 7 ದಿನ ಆದ್ಮೇಲೆ ಹಣ್ಣಾಗಿ ಗೂಡು ಕಟ್ಟುತ್ತೆ.
ಐದು. ಹ್ಮ್
ಇದೆಲ್ಲ ಬಯೋಲ್ಟಿನ್ನೇ ನಾವು ಜಾಸ್ತಿ ಪರಿಚಯ ಮಾಡಿಕೊಡೋದು.
ಫೈನಲ್ ಸ್ಟೇಜ್ ಬಂದ್ಬಿಟ್ಟು ಗೂಡು ಕಟ್ಟೋದು.
ರೈತರಿಗೆ ಜಾಸ್ತಿ ಬಯೋಲ್ಟಿನ ಬೆಳವಣಿಗೆ ಮಾಡ್ಲಿ ಅನ್ನೋ ದೃಷ್ಟಿಯಿಂದ ನಾವು ಇಲಾಖೆಯವರು ಬಯೋಲ್ಟಿನ್ ಬೆಳೆನ ಜಾಸ್ತಿ ಇದೆ.
ಈಗ ಗೂಡು ಕಟ್ಟಾಗಿದೆ.
ಇದು ರೋಟರಿ ಚಂದ್ರಿಕೆ, ಅದು ಪ್ಲಾಸ್ಟಿಕ್ ಎತ್ಕೊಳ್ಳಿ. ಈ ರೋಟರಿ ಚಂದ್ರಿಕೆನ ಇದೇನಾಗುತ್ತೆ ಅಂದ್ರೆ ನೀಟಾಗಿ ಒಂದೇ ಸಮದಲ್ಲಿ ನೀಟಾಗಿ ಗೂಡು ಕಟ್ಟುತ್ತೆ. ಮತ್ತೆ ಇದು ಮಾರ್ಕೆಟ್ ಅಲ್ಲಿ 50 ರೂಪಾಯಿ ಜಾಸ್ತಿ ಇರುತ್ತೆ, ಬೇರೆ ಗೂಡುಗಿಂತ ಇದ್ರಲ್ಲಿ ಜಾಸ್ತಿ ಇರುತ್ತೆ.
ಈ ತರ ಚಂದ್ರಿಕೆ ಯೂಸ್ ಮಾಡೋದು.
ಇದು ಪ್ಲಾಸ್ಟಿಕ್ ಚಂದ್ರಿಕೆ. ಇದು ಪ್ಲಾಸ್ಟಿಕ್ ಚಂದ್ರಿಕೆ ಕೊಡ್ಲಾಗಿ ಇವತ್ತು ಬಯೋಲ್ಟಿನ್ ಜಾಸ್ತಿ ಆಗ್ತಾ ಇದೆ. ನಮ್ಮ ಎಲ್ಲಾ ಇದ್ರಲ್ಲಿ ರೇಷ್ಮೆ ಬೆಳೆಗಾರರು ಜಾಸ್ತಿ ಇಷ್ಟಪಡ್ತಾರೆ.
ಎಲ್ಲ ಕಡೆ.
ಯಾಕೆ ಅಂದ್ರೆ ಇದಕ್ಕೆ ಲೇಬರ್ ಇಲ್ಲಿ ಕಮ್ಮಿ ಆಗುತ್ತೆ. ಇದನ್ನ ಹಾಸಿಗೆ ಮೇಲೆನೆ ಹಾಕ್ಬಿಡೋದು. ಹಾಸಿಗೆ ಮೇಲೆನೆ ಒದಿಸಿದಾಗ ಹಾಸಿಗೆ ಅಲ್ಲಿಂದಾನೇ ಹತ್ಕೊಳ್ತವೆ.
ಓಕೆ, ಅಲ್ಲಿ ನೀವು ಕೈಯಿಂದ ಬಿಡ್ಬೇಕು.
ಇದಾದ್ರೆ ಏನಾಗುತ್ತೆ, ಚಂದ್ರಿಕೆ ಐದು ಬಿಡ್ಬೇಕಾಗುತ್ತೆ, ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ.
ಓಕೆ
ಲೇಬರ್ ಜಾಸ್ತಿ ಇರೋದ್ರಿಂದ ಎಲ್ಲರೂ ಇದನ್ನ ಇಷ್ಟಪಡ್ತಾ ಇದ್ದಾರೆ.
ಓಕೆ,
ಪ್ಲಾಸ್ಟಿಕ್ ಚಂದ್ರಿಕೆ ಮುಖಾಂತರ ಜಾಸ್ತಿ ನಾವು ಇದನ್ನ ಕೊಡ್ಲಾಗಿ ಸುಲಭ ಆಗುತ್ತೆ ಅನ್ಬಿಟ್ಟು ಎಷ್ಟೋ ರೈತರುಗಳು ಈಗ ಬಯೋಲ್ಟಿನ್ಗೆ ಪರಿವರ್ತನೆ ಆಯ್ತಾ ಇದ್ದಾರೆ.
ಇದು ಪರಿವರ್ತನೆ. ಇದೆಲ್ಲ ಹಳೆ ಕಾಲದಲ್ವಾ ಇದು?
ಹಾಗಾಗಿ ಇದು ಹಳದಿ ಗೂಡು. ಇದು ಹಳದಿ ಗೂಡು ಅಂದ್ರೆ ಸ್ಮಾಲ್ ಫಾರ್ಮರ್ಸ್ ಈ ಚಂದ್ರಿಕೆಗೆ ಆದಿ ಬಿಡುವಂತವ್ರು 20 ಮೊಟ್ಟೆ 50 ಮೊಟ್ಟೆ ಇರುವಂತವು ಗುತ್ತಿಗೆ ಆಧಾರದ ಮೇಲೆ ಮಾಡ್ತಾ ಇರ್ತಂತ ರೈತರುಗಳು ಇದನ್ನ ಜಾಸ್ತಿ ಬಳಸ್ತಾ ಇದ್ದಾರೆ.
ಅಲ್ಲಲ್ಲ, ಇದು ಬಂದ್ಬಿಟ್ಟು ಚಂದ್ರಿಕೆ. ಓಕೆ,
ಹಂಗಾಗಿ ಇದು ಜಾಸ್ತಿ ನಾವು ಬಯೋಲ್ಟಿನೇ ಇದನ್ ಮಾಡ್ತೀವಿ. ಮತ್ತೆ ಬಯೋ ಗೂಡ್ನಲ್ಲಿ ಇವಾಗ ಗ್ರೈನೇಜ್ ಅಲ್ಲಿ ಗೂಡನ್ನ ಪ್ಯೂಪ ಈಚೆಗೆ ತಗೊಳ್ತಾರೆ. ತಗೊಂಡ ನಂತರ ಉಳಿತದೆ ವೇಸ್ಟೇಜ್ ಗೂಡು. ಆ ವೇಸ್ಟೇಜ್ ಅಲ್ಲಿ ಇದ್ರಲ್ಲಿ ಇದನ್ನ ನಾವು ಗಾರ್ಲ್ಯಾಂಡ್ಗೆ ಹಾರಗಳು ಮಾಡೋದು, ಮತ್ತೆ ಎಲ್ಲಾ ತರದ್ದು ಇದನ್ನ ನಾವು ಮಾಡ್ಬೋದಾಗಿದೆ, ಮಾಡ್ಬೋದು ಡಿಫ್ರೆನ್ಸ್.
ಗಾರ್ಲ್ಯಾಂಡ್. ಡೆಕೋರೇಟಿವ್ ಐಟಮ್ಸ್,
ಇದು ಹಾರ ನೋಡಿ, ಇದು ದೊಡ್ಡ ಹಾರ ಇದೆ. ಇದು ಅದೇ ಇದರಿಂದ ಹಾರ ಮಾಡಿರೋದು. ಇದು ಹೆಚ್ಚು ಕಮ್ಮಿ 4000 ಮೇಲ್ ಬೀಳುತ್ತೆ,
4000 ಮೇಲೆ.
4000 ಮೇಲ್ ಬೀಳುತ್ತೆ.
ಇದೆಲ್ಲ ಬಂದ್ಬಿಟ್ಟು
ಇದೆಲ್ಲ ಒಂದು 250-300 ರೂಪಾಯಿ ಆ ತರ ಇದೆ.
ಇದೆಲ್ಲ ಕಕ್ಕೂನ್ ವೇಸ್ಟ್ ಇಂದ ಮಾಡಿರುವಂತದ್ದು.
ಎಲ್ಲ ಕಕ್ಕುನ್ ಇದ್ರಲ್ಲೇ ಮಾಡಿರೋದು. ಇದು ಗೂಡಿನ ಏನು ವೇಸ್ಟ್ ಏನ್ ಆಗಲ್ಲ, ಎಲ್ಲಾ ಪ್ರತಿಯೊಂದನು ಇದು ಉಪಯೋಗ ಬೈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿ
ಓಕೆ, ಇದೇನು ಒಂಥರ ಬೈ ಪ್ರಾಡಕ್ಟ್ ಅಂತ ಹೇಳ್ಬೋದು.
ಇದ್ರಲ್ಲಿ ವೇಸ್ಟ್ ಆಗುವಂತ ಪದಾರ್ಥ ಯಾವ್ದು ಇಲ್ಲ.
ಬರುತ್ತೆ, ಎಲ್ಲ ಇದೆ. ಮತ್ತೆ ಅದನ್ನ ರೇಷ್ಮೆ ಈಗ ಗೊತ್ತಿಲ್ಲದೆ ಇರೋರಿಗೆ ರೇಷ್ಮೆದು ದಾರ ಗೊತ್ತಿಲ್ಲ, ಅದನ್ನ ಮತ್ತೆ ಬಿಳಿ ಗೂಡಿಂದ ದಾರ ಯಾವ ರೀತಿ ಇದೆ ಅನ್ನೋದು ಕೆಲವ್ಗೆ ತುಂಬಾ ಆಸಕ್ತರು ಕೇಳ್ತಾರೆ.
ಇದು ಓಕೆ, ಇದು ಮಿಶ್ರತಳಿ, ಇದು ಗೊತ್ತಿರಲ್ಲ.
ಅದನ್ನು ಸಹ ಇಲ್ಲಿ ಇಟ್ಟಿದ್ದೀವಿ.
ಡೆಮಾನ್ಸ್ಟ್ರೇಷನ್ ಇಟ್ಟಿದ್ದೀರಾ.
ಇದು ದ್ವಿತಳಿ ರೇಷ್ಮೆ ಗೂಡು.
ಓಕೆ, ಇದೇನ್ ಸರ್ ಇದು ವೇಸ್ಟ್ ಇದು
ಅದು ಇದು ಮಾಮೂಲಿ, ಇದು ವೇಸ್ಟೇಜ್, ಸಿಲ್ಕ್ ವೇಸ್ಟ್ ಅಂತ ಬರುತ್ತೆ ಅದು.
ಇದು ಮಿಶ್ರತಳಿ ಗೂಡು.
ಇದು ಮಿಶ್ರತಳಿ ಗೂಡು.
ಓಕೆ, ಸೊ ಈಗ ನೀವು ಎಲ್ಲಾ ರೀತಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಾ ನಿಮ್ಮ ಒಂದು ಡಿಪಾರ್ಟ್ಮೆಂಟ್.
ಈಗ ರೈತರುಗಳು ಸಾಕಷ್ಟು ಜನ ರೈತರು ವಿಸಿಟ್ ಆಗ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ಇಲ್ಲೇನೆ ರೋಗಗಳು ಏನೇನ್ ಬರ್ತದೆ ಅದಕ್ಕೆಲ್ಲಾನು ಇಲ್ಲೇನೆ ನಾವು ಈ ಹಂತದಲ್ಲೇನೆ ಅವ್ರಿಗೆ ಪರಿಹಾರ ನೀಡ್ತೀವಿ. ನಮ್ಮ ಹಂತದಲ್ಲೇ ನಂತರ ಸೈಂಟಿಸ್ಟ್ಗಳು ಇದ್ದಾರೆ ಇಲ್ಲಿ, ಅವ್ರ ಹತ್ರನೂ ಕೆಲವು ಆಳವಾಗಿ ಕೆಲವು ರೋಗಗಳು ಏನೇನ್ ಬರ್ತವೆ ಅದ್ರ ಬಗ್ಗೆ ಎಲ್ಲಾನು ಅವ್ರಿಗೆ ಮಾಹಿತಿನ ಇಲ್ಲೇನೆ ಅರಿವು ಮೂಡಿಸಿ ಇಲ್ಲೇ ಕೊಡ್ತೀವಿ.
ಅರಿವು ಕೊಡ್ತಾ ಇದ್ದೀರಾ.
ಮತ್ತೆ ನಾವ್ ಇಲಾಖೆಯಲ್ಲಿ ಈಗ ಸಿಬ್ಬಂದಿಗಳು ಕಮ್ಮಿ ಇರೋದ್ರಿಂದ ರೈತರ ಹಂತಕ್ಕೆ ನಾವು ಜಾಸ್ತಿ ಪ್ರಚಾರ ಮಾಡಕ್ ಕಮ್ಮಿ ಆಗಿದೆ.
ಓಕೆ,
ಹಂಗಾಗಿ ಅವರು ಇಲ್ಲಿ ಜಾಸ್ತಿ ಜನ ವಿಸಿಟ್ ಆಗಿರೋದ್ರಿಂದ ಅವ್ರಿಗೆ ಹೆಚ್ಚಿನ ಮಾಹಿತಿ ಇಲ್ಲಿ ಸಿಗ್ತಾ ಇದೆ. ಮತ್ತೆ ಈ ನಿನ್ನೆ ಮತ್ತೆ ಇವತ್ತು ತುಂಬಾ ಜನ ರೈತರುಗಳೇ ತುಂಬಾ ಜನ ಬಂದಿದ್ದಾರೆ, ತುಂಬಾ ಇನ್ಫಾರ್ಮೇಶನ್ ಕೊಟ್ಟಿದೀವಿ, ಇಲ್ಲಿಗೆ ಬರ್ತಾ ಇದ್ದಾರೆ ಅವರು.
ಇನ್ಫಾರ್ಮೇಶನ್ ತಗೊಂಡಿದ್ದಾರೆ. ಓಕೆ ಓಕೆ,
ಇಷ್ಟು ಹೇಳಿ.
ಈಗ ನಾನು ರೀಸೆಂಟ್ ಆಗಿ ನೋಡಿದೆ, ರೇಷ್ಮೆ ಗೂಡಿಗೆ ಹೈಯೆಸ್ಟ್ ರೇಟ್ ಬಂದಿದೆ
ಹೌದೌದು, ಇವತ್ತಿನ ರೇಟು 970 ರೂಪಾಯಿ ಆಗಿದೆ ಪರ್ ಕೆಜಿ.
970 ಪರ್ ಕೆಜಿ. ಇನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ.
ಇನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ರೈತರು, ಯಾಕೆ ಬೇಕಿದೆ, ಯಾಕೆಂದ್ರೆ ಇವತ್ತು ಖರ್ಚು ವೆಚ್ಚ ಸಿಕ್ಕಾಪಟ್ಟೆ ಇದೆ.
ಹಾ
ಅವ್ರು ಇನ್ನೂ ಎಕ್ಸ್ಪೆಕ್ಟ್ ಕೇಳ್ತಾ ಇದ್ದಾರೆ. ನಾವು ಅದರಲ್ಲಿ ಎಲ್ಲೆಲ್ಲಿ ಸುಲಭವಾಗಿ ಎಲ್ಲೆಲ್ಲಿ ಈ ಖರ್ಚಿನ ಕಮ್ಮಿ ಇದೆ. ಈಗ ಪ್ಲಾಸ್ಟಿಕ್ ಚಂದ್ರಿಕೆ ಆದ್ರೆ ಒಂದು 100 ಮೊಟ್ಟೆಗೆ 5ರಿಂದ 4ರಿಂದ 5 ಸಾವಿರ ರೂಪಾಯಿ ಉಳಿಸ್ಬೋದು ಪ್ಲಾಸ್ಟಿಕ್ ಚಂದ್ರಿಕೆ ಯೂಸ್ ಮಾಡೋದ್ರಿಂದ.
ಹಾ ಓಕೆ
ಮತ್ತೆ ಬಯೋಲ್ಟಿನ್ ಬೆಳೆಯೋದ್ರಿಂದ ತುಂಬಾ ಖರ್ಚು ಕಮ್ಮಿ ಇರುತ್ತೆ. ಅಂದ್ರೆ ಅವ್ರಿಗೆ ಏನಪ್ಪಾ ಅಂದ್ರೆ ಖರ್ಚು ಅಂದ್ರೆ ನಾವು ಸುಲಭವಾದ ಬೆಳೆ, ಆದ್ರೆ ತೋಟದ ಕಡೆ ಗಮನ ಕೊಡ್ಬೇಕು ರೈತ.
ಓಕೆ
ತೋಟದ ಕಡೆ ಗಮನ ಕೊಟ್ರೆ ಬಯೋಲ್ಟಿನ್ ಬೆಳೆಯಕ್ಕೆ ಏನ್ ತೊಂದರೆ ಇಲ್ಲ. ಆದ್ರೆ ತೋಟದ ಕಡೆ ಗಮನ ಜಾಸ್ತಿ ಕೊಡ್ತಾ ಇಲ್ಲ.
ಓಕೆ
ಈಗ ಬಯೋಲ್ಟಿನ್ ಕೆಲವ್ರಿಗೆ ಆಗಲ್ಲ ಅಂದ್ಬಿಟ್ಟು ಸಿಬಿಗೆ ಹೋಗ್ತಾರೆ. ಆಮೇಲೆ ಇವಾಗ ಏನಾಗಿದೆ ಅಂದ್ರೆ ಕನಕಪುರ ತಾಲೂಕು ಎಸ್ಪೆಷಲಿ 100-200 ಕೆಜಿ ಬೆಳೆಯುವಂತ ರೈತರು ಕಮ್ಮಿ, ಎಲ್ಲ 20-30 ಮೊಟ್ಟೆ ಬೆಳೆಯೋ ರೀತಿಲಿ ಇದಾರೆ. ಎಲ್ಲ ಸ್ಮಾಲ್ ಫಾರ್ಮರು ಮತ್ತೆ ಲೇಬರು, ಮನೇಲಿರುವಂತ ಗಂಡ ಹೆಂಡತಿ ಇಬ್ಬರೇ ಸೇರಿ ಇದನ್ನ ಮಾಡ್ತಾ ಇದ್ದಾರೆ.
ಓಕೆ.
ಹಂಗಾಗಿ ತುಂಬಾ ಸ್ಮಾಲ್ ಫಾರ್ಮರ್ಸ್ ಈ ಕೆಲಸ ಇದನ್ನ ಮಾಡ್ತಾ ಇದ್ದಾರೆ.
ಸೊ ನಿಮ್ಮ ಒಂದು ಇನ್ಫಾರ್ಮೇಶನ್ ಖಂಡಿತ ಅವ್ರಿಗೆ ಉಪಯೋಗ ಆಗುತ್ತೆ.
ತುಂಬಾ ಚೆನ್ನಾಗಿದೆ.
ಓಕೆ
ಇದನ್ನ ಎಲ್ಲಾ ರೈತರುಗಳು ತಂದು ಪಡ್ಕೊಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಗೊತ್ತಿಲ್ಲದೆ ಇರೋದಕ್ಕೆ ಪ್ರತಿಯೊಂದನ್ನು ಡೆಮೋ ಇಟ್ಟಿದೀವಿ.
ಓಕೆ, ಇಲ್ಲ ಇಲ್ಲ, ಯೂಸ್ಫುಲ್ ಇನ್ಫಾರ್ಮೇಶನ್.
ಮೊಟ್ಟೆ ಹುಳ ಯಾವ ರೀತಿ ಬರುತ್ತೆ, ಹೆಂಗೆ ಏನು ಅಂತ ಇಲ್ಲೂ ಸುಮಾರು ಜನ ನಾವು ಮಾಡ್ಬೇಕು ಅಂತ ಇದೆ ಅಂತ ಒಂದು ಅವರೇ ಒಂದು ಅಭಿಪ್ರಾಯನ ಹೇಳ್ತಾ ಇದ್ದಾರೆ.
ಹೌದಾ, ಖಂಡಿತ ಸರ್. ಈಗ ನನ್ನ ಒಂದು ಪರ್ಸನಲ್ ಕ್ವಶನ್, ರೇಷ್ಮೆ ಬಂದ್ಬಿಟ್ಟು ಲಾಭದಾಯಕನ ಇಲ್ಲ ನಷ್ಟ?
ಹಂಗಾಗಿ ಹೇಳಿ. ಇಲ್ಲ ಇಲ್ಲ, ತುಂಬಾ ಲಾಭದಾಯಕ. ವ್ಯವಸಾಯದಲ್ಲಿ ರೈತನಿಗೆ ಯಾವುದೇ ಬೆಳೆ ತಗೊಂಡ್ರು ಎಲ್ಲಾ ಬೆಳೆಲೂ ಅತಿ ಅಧಿಕವಾಗಿ ಆದಾಯ ತರೋದು ಅಂದ್ರೆ ರೇಷ್ಮೆ ಬೆಳೆನೆ.
ಸೊ ರೇಷ್ಮೆ ಬಂದ್ಬಿಟ್ಟು ಲಾಭದಾಯಕ ಬೆಳೆ, ಆದ್ರೆ ಕರೆಕ್ಟ್ ಆಗಿ ಬೆಳಿಬೇಕು.
ಹೌದು ಹೌದೌದು, ಕರೆಕ್ಟ್ ಆಗಿ ಬೆಳಿಬೇಕು. ಬಟ್ ಇಲ್ಲಿ ರೈತರುಗಳಿಗೆ ತುಂಬಾ ಅನುಭವ ಇದೆ.
ಹಾ,
ಅದರಲ್ಲೂ ಕನಕಪುರದ 40ರಿಂದ 50 ವರ್ಷದ ಇತಿಹಾಸ ಇದೆ, ಇಲ್ಲಿ ಅನುಭವ ಇದೆ.
ಅನುಭವ ಇದೆ.
ಆದ್ರೆ ಒಂದ್ ಸ್ವಲ್ಪ ಟೆಕ್ನಿಕಲ್ ತಾಂತ್ರಿಕತೆನ ಅಳವಡಿಸ್ಕೋಬೇಕು ಅವ್ರು.
Okay sir.
ತಾಂತ್ರಿಕತೆ ಅಳವಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಮಾಡ್ಬೋದು. ಮತ್ತೆ ಸುಲಭ ಆಗಿದೆ ಈಗ.
Okay,
ಈಗ ಮೊದಲಿನಷ್ಟು ಕಷ್ಟ ಆಯ್ತಿತ್ತು, ಇವಾಗ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ.
ಟೆಕ್ನಾಲಜಿ ಬಂದ್ಬಿಟ್ಟು.
ತಾಂತ್ರಿಕತೆನ ಅಳವಡಿಸ್ಕೊಂಡು ಅವ್ನು ಮಾಡದೆ ಅಂದ್ರೆ ತುಂಬಾ ಲಾಭದಾಯಕವಾಗಿ 70ರಿಂದ 80% ಆದಾಯನ ಪಡಿಬೋದು. 20% ಖರ್ಚು ಬರುತ್ತೆ ಇವತ್ತಿನ ರೇಟಲ್ಲಿ.
Okay sir.
ತುಂಬಾ ಚೆನ್ನಾಗಿ ಇದೆ. 950, 1000 ರೂಪಾಯಿಗೆ ಹೋಗುತ್ತೆ ಇನ್ ಸ್ವಲ್ಪ ದಿನದಲ್ಲಿ, ಆ ಮಟ್ಟಕ್ಕಿದೆ.
Okay ಓಕೆ ಸರ್, ನಿಮ್ಮ ಒಂದು ಮಾಹಿತಿಗಳಿಗೆ ಧನ್ಯವಾದಗಳು.
ಓಕೆ,
ತಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್?
ನನ್ನ phone number 9535379192.
Thank you sir.